ಪ್ರಸ್ತುತ ಇವತ್ತಿನ ಚುನಾವಣೆ ಎಂಬುದು ಈಗ ದಂಧೆಯಾಗಿ ಮಾರ್ಪಟ್ಟಿದೆ. ದುಡ್ಡಿಲ್ಲದೆ ರಾಜಕಾರಣ ಇಲ್ಲ ಎಂಬಂತ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ದುಡ್ಡು ಹಾಕಿ ದುಡ್ಡು ತೆಗೆಯುವ ಕೆಲಸವಾಗಿದೆ. ಜಾತಿ ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡಲಾಗ್ತಾ ಇದೆ ಎಂದು ಜೆಡಿಯು ರಾಜ್ಯಾಧ್ಯಕ್ಷ ಹಾಗೂ ಮಾಜಿ ಶಾಸಕ ಮಹಿಮಾ ಜೆ ಪಟೇಲ್ ಬೇಸರ ವ್ಯಕ್ತಪಡಿಸಿದರು. ತಾಲೂಕಿನ ಕಲ್ಲಂಡೂರು ಗ್ರಾಮದಲ್ಲಿರುವ ಡಾಕ್ಟರ್ ನಾಗರಾಜ್ ಅವರ ನಿವಾಸದಲ್ಲಿ ಡಾಕ್ಟರ್ ನಾಗರಾಜ್ ಗೆಳೆಯರ ಬಳಗ ಉದ್ಘಾಟಿಸಿ ಮಾತನಾಡಿದ ಅವರು, ರಾಜಕಾರಣ ಎಂದರೆ ಬರೀ ಚುನಾವಣೆ ಅಲ್ಲ, ಉತ್ತಮ ಆಡಳಿತ ಬರಬೇಕು. ಹಣ ಹೆಂಡ ಇಲ್ಲದೆ ಚುನಾವಣೆ ಗೆಲ್ಲಬಹುದು ಎಂಬ ಸಾಧ್ಯತೆ ಇದೆ ಎಂಬುದನ್ನ ತೋರಿಸಬೇಕು ಅಂತ ಹೇಳಿದ್ರು. ಮುಂಬರಲಿರುವ ಎರಡು ಸಾವಿರದ ಇಪ್ಪತ್ತೈದರ ಆಗ್ನೇಯ ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ಗೆ ನಡೆಯಲಿರುವ ಚುನಾವಣೆಯಲ್ಲಿ ಜೆಡಿಯು ಪಕ್ಷದಿಂದ ಅಭ್ಯರ್ಥಿಯಾಗಿ ಡಾಕ್ಟರ್ ನಾಗರಾಜ್ ಅವರನ್ನ ಆಯ್ಕೆ ಮಾಡಲಾಗಿದ್ದು, ಅವರನ್ನ ಗೆಲ್ಲಿಸಬೇಕು. ಇದಕ್ಕೆ ಸಮಾನ ಮನಸ್ಕ ಗೆಳೆಯರು ಎಲ್ಲರೂ ಸಹಕಾರ ನೀಡಬೇಕು ಅಂತ ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಕಲ್ಲಂಡೂರು ಡಾಕ್ಟರ್ ಕೆ ನಾಗರಾಜ್ ಮಾತನಾಡಿ, ಜೆಡಿಯು ಪಕ್ಷದಿಂದ ವಿಧಾನ ಪರಿಷತ್ಗೆ ಹೋಗಲು ಪದವೀಧರ ಕ್ಷೇತ್ರದಿಂದ ಟಿಕೆಟ್ ನೀಡಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಣ ಇಲ್ಲದೆ ಚುನಾವಣೆ ಗೆಲ್ಲಬಹುದು ಎಂಬುದನ್ನ ತೋರಿಸಿಕೊಡುತ್ತೇವೆ. ಹಣ ಖರ್ಚು ಮಾಡದೆ ಎದುರಿಸಿದಾಗ ಯಾವುದೇ ಭಯ ಇರುವುದಿಲ್ಲ. ಪಾರದರ್ಶಕ ರಾಜಕಾರಣಕ್ಕೆ ಒತ್ತು ನೀಡಲಾಗುವುದು ಅಂತ ಹೇಳಿದ್ರು.
ನಿಂತ್ಕೊಳ್ಳಿ ಸರ್ ಎಲ್ಲ ಹಂಗೆ.
ಹಂಗೆ ಹಂಗೆ ಅದು ಹಂಗೆ ಅದು ಹಂಗೆ. ಆ D N G B ಆ G B sir
ಬರ್ರಿ ಬರ್ರಿ ಮುಂದೆ ಬರ್ರಿ ನೀವು.
sir sir please sir, ಇಲ್ಲ ಬನ್ನಿ ಸರ್, ಪ್ಲೀಸ್ ಕಮ್.
ಜಿ ಬಿ ಅಂದ್ರೆ ಓಟ್ಸ್ ಗಿಗಾ ಬೈಟ್ಸ್ ಬರ್ತೈತಾ?
ಆ ಗಿಗಾ ಬೈಟ್ಸ್ ಅಲ್ಲಿ ಬರಲಿ ಅಂತ ಸರ್. ಅಂದ್ರೆ ಡಾಕ್ಟರ್ ನಾಗರಾಜ್ ಗೆಳೆಯರ ಬಳಗ ಅಂತೇಳಿ, ಅಂದ್ರೆ ಎಲ್ಲ ನಾವೆಲ್ಲ ಫ್ರೆಂಡ್ಸ್ ಸರ್ಕಲ್ ಸೇರಿ ಒಂದು ಟೀಮ್ ಮಾಡಿದೆ ಸರ್. ಈಗ ಆ ಬಳಗದ ಒಂದು ಲೋಗೋ ಸರ್ ಇದು. ಸರ್ ದಯವಿಟ್ಟು ಜಾಯ್ನ್ ಆಗಿ ಸರ್.
ಬೈರೆಡ್ಡಿ ಅವರು ನಮಗೆ ಭಾಳ ಇದು ಮಾಡ್ತಾ ಇದ್ದೀವಿ ನಾವು. ಅಲ್ಲೆಲ್ಲ ಸಾವಿರಾರು ಜನ ಭಾಳ ತೃಪ್ತಿಯ ಜೀವನ ನಡೆಸ್ತಿದ್ದಾರೆ, ಸಾವಯವ ಕೃಷಿ ಮಾಡ್ಕೊಂಡು. ಅಲ್ಲಿ ಬಳ್ಳಾರಿ ಕೊಟ್ಟವರು ಇಪ್ಪತ್ನಾಲ್ಕನೇ ತಾರೀಕು ಬೆಳಿಗ್ಗೆ ಏಳು ಗಂಟೆಯಿಂದ ಹತ್ತು ಗಂಟೆವರೆಗೂ ಒಂದು ಹತ್ತು ಕಿಲೋಮೀಟ್ರ್ ಅಲ್ಲಿ ಪಾದಯಾತ್ರೆ, ಭಾಳಷ್ಟು ಜನ ಸ್ವಾಮಿಗಳು ಪಾ ಭಾಗವಹಿಸ್ತಿದ್ದಾರೆ.
ಬಳ್ಳಾರಿ ಕೊಟ್ಟೂರ ಸರ್? ಹಾಂ ಹಾಂ,
ನೆಕ್ಸ್ಟು ಏಪ್ರಿಲ್ ಮೂರು ನಾಲ್ಕಕ್ಕೆ ಸಾಣೆಹಳ್ಳಿಯಲ್ಲಿ ಸಾಣೆಹಳ್ಳಿಯಲ್ಲಿ ರಾಜಕಾರಣಿಗಳು ಸ್ವಲ್ಪನಾದರೂ ಸೂಕ್ಷ್ಮತೆ ಉಳಿಸ್ಕೊಂಡ್ರಂಥ ರಾಜಕಾರಣಿಗಳಿದ್ದಾರೆ.
ಹೇಳಿ ಬರ್ತೀವಿ ಇಪ್ಪತ್ನಾಲ್ಕು ಬಳ್ಳಾರಿ.
ನಮ್ಮ ಗೌಡ್ರಂತರು, ನಾರಾಯಣಪ್ಪನವ್ರಂಥವ್ರು, ಲಕ್ಷ್ಮೀನಾರಾಯಣ ಸಾರಿ ಲಕ್ಷ್ಮೀನಾರಾಯಣ ಅವರು
ಹಾಂ, ಇಲ್ಲ ಸರ್, ಲಕ್ಷ್ಮೀನಾರಾಯಣ್ ಸರ್, ಲಕ್ಷ್ಮೀನಾರಾಯಣ್.
ನಮ್ಮವರೇ ಸರ್, ನಮ್ಮ ಇವರೇ ಲಕ್ಷ್ಮೀನಾರಾಯಣ.
ಲಕ್ಷ್ಮೀನಾರಾಯಣ ಅವರು ಮತ್ತು ನಮ್ಮ ಚ ಶಿವಕುಮಾರ್ ಚೌಡಶೆಟ್ಟಿ ಅಂತವರು, ನಮ್ಮ ಬೈರರೆಡ್ಡಿ ಅಂತವರು, ತಬ್ಲಾ ನಾರಾಯಣಪ್ಪನಂಥವ್ರು, ಈ ಥರ ಭಾಳಷ್ಟು ಸೂಕ್ಷ್ಮತೆ ಉಳಿಸ್ಕೊಂಡ್ರಂತ ಈಗ ಎಮ್ ಎಲ್ ಎ ಆಗಿರೋರು ಇದ್ದಾರೆ.
ಶಿವ ಶಿವಕುಮಾರ್ ಚೌಡಶೆಟ್ಟಿ ಸರ್, ತಬಲಾ ನಂದಪ್ಪ ಸರ್.
ಹಿಂದೆ ಎ ಟಿ ರಾಮಸ್ವಾಮಿ ಅವರು, ಈಗ B R Patil, D R Patil, Latha M P Prakash, ಈ ಥರದ್ದೊಂದು ದೊಡ್ಡ ಪಟ್ಟಿನೇ ಮಾಡಿದ್ದೀವಿ. ರಘು T Raghumurthy ಅಂತಂದೇಳಿ ಅವರು, ಆಮೇಲೆ ಮೊನ್ನೆ Pradeep Eshwar ಈಗ ಗೆದ್ರಲ್ಲ, ಈ ಥರದ್ದು ಒಂದು ಒಳ್ಳೆ ಆಲೋಚನೆ ಮಾಡುವಂಥದ್ದು ಪಟ್ಟಿ ಮಾಡ್ಕೊಂಡು ಏಪ್ರಿಲ್ ಮೂರು ನಾಲ್ಕು ಸಾಣೆಹಳ್ಳಿಯಲ್ಲಿ ಮತ್ತೊಮ್ಮೆ ರಾಜಕಾರಣಿಗಳು ಬಸವರಾಜ್ ಹೊರಟ್ಟಿ ನಾಳೆ ಸಾಯಂಕಾಲ ಭೇಟಿ ಮಾಡ್ತಿದ್ದೀನಿ.
U T U T
ಬಸವರಾಜ್ ಹೊರಟ್ಟಿಯವರು ಇದ್ರ ಬಗ್ಗೆ ಆಸಕ್ತಿ ತಗೊಂಡಿದ್ದಾರೆ. ಅವರು ಸಭಾಪತಿ, ಹಿಂದಿನ ಬಾರಿ ಸಭಾ ಸಭಾಪತಿಗಳಾಗಿದ್ದಾಗ ಅವರು ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಚುನಾವಣಾ ಸುಧಾರಣೆಗಳ ಬಗ್ಗೆನೇ ಅಸೆಂಬ್ಲಿ ಒಳಗೆ ಒಂದು ಒಂದು ವಾರ ಅದನ್ನ ಚರ್ಚೆ ಮಾಡಿದರು, ಚುನಾವಣಾ ಸುಧಾರಣೆಗಳು ಹೇಗೆ ಆಗಬೇಕು ಅಂತ. ಈಗ ಮತ್ತೆ ಆ ವಿಷಯ ತಗೊತಾ ಇದ್ದೀವಿ. ಬಸವರಾಜ್ ಹೊರಟ್ಟಿಯವರು ಬೆಂಬಲಕ್ಕೆ ನಿಂತ್ಕೊಂತಿದ್ದಾರೆ, ಯು ಟಿ ಖಾದರ್ಗೂ ಮಾತಾಡ್ತಿದ್ದೀವಿ. ಎಲ್ಲ ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷದವ್ರನ್ನ ತಗೊಂಡು ನಾವು ಮುಂದೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಕಟ್ಟಬೇಕು ಅಂತಂದೇಳಿ ಆ ದಿಕ್ಕಿನ ಕಡೆ ಕೆಲಸ ಮಾಡ್ತಿದ್ದೀವಿ.
sir sir location location ಕಳಿಸಿದ್ದು ಲೊಕೇಶನ್ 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 ಕಳಿಸಿದ್ದೀನಿ ಸರ್.
ನಿಮ್ಮದು ಎಲ್ಲರದು ಮನಸ್ಸುಗಳು ಮನಸ್ಸುಗಳು ಅಂದರೆ ಬರೀ ನಿಮ್ಮ ಬುದ್ಧಿ ಬೇಕಾಗಿಲ್ಲ, ಇಲ್ಲಿರೋ ಎಲ್ಲ ಜನರದ್ದು ಬುದ್ಧಿ ಬೇಕಾಗಿಲ್ಲ, ನಮಗೆ ಹೃದಯಗಳು ಬೇಕು. ಆ ಹೃದಯದ ತುಡಿತ ಜೊತೆಗೆ ಬಂದಾಗ ಅದು ನ್ಯಾಚುರಲ್ಲಾಗಿ ಅದು ಸರ್ವೋದಯದ ಕಡೆಗೆ ನಾವೆಲ್ಲರೂ ಹೋಗ್ತೀವಿ. ಒಂದು ಒಳ್ಳೆ ಭವಿಷ್ಯ ನೋಡೇ ನೋಡ್ತೀವಿ.
ಇನ್ನು ಎಲ್ಲ ಜಿಲ್ಲೆಗಳಲ್ಲೂ ಈ ರೀತಿ ಯಾತ್ರೆ ಮಾಡಿ ಇದು ಮಾಡ್ತೀವಿ ಸರ್. ಇನ್ನು ಅಂದರೆ ಜಾಗೃತಿ ಮೂಡಿಸೋದು,
ಹೌದೌದು, ಎಲ್ಲ ಜಿಲ್ಲೆಗಳಲ್ಲಿ ಅಂದರೆ ಕರ್ನಾಟಕವನ್ನು ಸಂಪೂರ್ಣ ಸಾವಯವ ರಾಜ್ಯ ಮಾಡುವಂಥದ್ದು ಪ್ರಾರಂಭದಲ್ಲಿ. ನಾವು ಅದು ಇವಾಗ ಇದು ಇಷ್ಟು ವರ್ಷ ಅಂತಲೂ ಹೇಳಲ್ಲ, ಅದಕ್ಕೆ ಒಂದೇ ವರ್ಷ ಆಗ್ಬೋದು, ಒಂದು ಐದು ವರ್ಷ ಆಗ್ಬೋದು, ಅಷ್ಟು ಒಂದು ಹತ್ತು ವರ್ಷ ಆಗ್ಬೋದು. ಸಂಪೂರ್ಣ ಸಾವಯವ ರಾಜ್ಯ. ಅಲ್ಲಿ ನಮ್ಮ ಚುನಾವಣೆಗಳು ಸಾವಯವ ರೀತಿ ಆಗಬೇಕು, ರಾಜಕಾರಣ ಸಾವಯವ ರೀತಿ ಆಗಬೇಕು, ನಮ್ಮ ಆರೋಗ್ಯನೂ ಸಾವಯವ ರೀತಿ ಇರಬೇಕು, ಕೃಷಿನೂ ಸಾವಯವ, ಪರಿಸರ, ನಮ್ಮೆಲ್ಲರ ಮನಸ್ಸುಗಳು ಹೃದಯಗಳು ಸಾವಯವ ಆಗೋಂಥದ್ದು. ಆ ದಿಕ್ಕಿನ ಕಡೆಗೆ ಕೆಲಸ ಮಾಡೋದಕ್ಕೆ ಎಲ್ಲರೂ ಜವಾಬ್ದಾರಿ ತಗೊಳ್ಳೋಣ.
ರಾಜಕಾರಣದ ಜೊತೆ ಬೇರೆ ವಿಚಾರಗಳನ್ನು ತಗೊಂಡು ಹೋಗ್ತೀವಿ, ಜನಗಳಿಗೆ ಮುಟ್ಟಿಸ್ತಾ ಇದ್ದೀರಿ.
ಹೌದು,
ರಾಜಕಾರಣ ಅಂದರೆ ಬರೀ ಚುನಾವಣೆ ಗೆಲ್ಲೋದು ಹಣ ಅಲ್ಲ, ಅದರೊಳಗೆ ಸಂಸ್ಕೃತಿ ಇದೆ, ಕಲೆ ಇದೆ, ಸಾಹಿತ್ಯ ಇದೆ, ಕಾವ್ಯ ಇದೆ, ನಾಟಕ ಇದೆ, ಆರೋಗ್ಯ ಇದೆ, ಎಲ್ಲದೂ ಇದೆ.
ಕೃಷಿ ಕೃಷಿ ಇದೆ, ಪರಿಸರ.
ಈಗ ಬರೀ ರಾಜಕಾರಣ ಅಂದ್ಬಿಟ್ರೆ ಚುನಾವಣೆ ದುಡ್ಡು ಹಾಕೋದು, ಹೆಂಗೋ ಗೆಲ್ಲೋದು ಮತ್ತು ದುಡ್ಡು ಮಾಡೋದು ಅಂತಂದೇಳಿ ಯೋಚನೆ ಮಾಡ್ತಾರಲ್ಲ, ಅದು ರಾಜಕಾರಣ ಅಲ್ಲ, ಅದಕ್ಕೆ ದಂಧೆ ಅಂತಾರೆ.
ಹಾಂ,
ದಂಧೆ ಅಂದರೆ ಲೈಸೆನ್ಸ್ ಇಲ್ದಂಗೆ ಮಾಡ್ತಾರಲ್ಲ, ಅದಕ್ಕೆ ದಂಧೆ ಅಂತ. ವ್ಯಾಪಾರ ಅಂದ್ರೆ ಲೈಸೆನ್ಸ್ ತಗೊಂಡು ಮಾಡೋದು. ಇದು ಈಗೆಲ್ಲ ದಂಧೆ ಅನ್ನೋ ಥರ ಆಗಿದೆಯಲ್ಲ. ಅಟ್ಲೀಸ್ಟ್ ನಾವು ಅಲ್ಲಿಂದ ರಾಜಕಾರಣ ಅಂತ, ನಿಜವಾದ ರಾಜಕಾರಣ ಅನ್ನೋದು ಸೇವೆ, ಕೊಡುಗೆ ಕೊಡೋವಂಥದ್ದು, ಜನರ ಬಗ್ಗೆ ಆಲೋಚನೆ ಮಾಡೋಂಥದ್ದು. ಆ ದಿಕ್ಕಿನ ಕಡೆಗೆ ನಾವೆಲ್ಲ ಕೆಲಸ ಮಾಡ್ಬೇಕಂತ ಜವಾಬ್ದಾರಿ ಇದೆ. ನಾನಂತೂ ಜವಾಬ್ದಾರಿ ತಗೊಂಡಿದ್ದೀನಿ, ನಾಗರಾಜ್ ಅವರು ತಗೊಂಡಿದ್ದಾರೆ. ಹಂಗೆ ಒಳ್ಳೆ ಸ್ನೇಹಿತರು ಇಲ್ಲಿ ಸಿಗ್ತಿದ್ದಾರೆ, ಎಲ್ಲ ಒಳ್ಳೆ ಸ್ನೇಹಿತ Nataraj ಅವರು,
Nataraj sir, Nataraj Nataraj advocate Nataraj.
ಎಲ್ಲ ಸ್ನೇಹಿತರು, ನಮ್ಮ ಕಂಪ್ಯೂಟರ್ ಲೊಕೇಶನ್.